ಎಲ್ಲಿವರೆಗೂ ಈಗ ಈ ಥರ ಟೆರರಿಸ್ಟ್ ಅಟ್ಯಾಕ್ಗಳಲ್ಲಿ ದೇಶವನ್ನು ಉದ್ದೇಶಿಸಿ ಭಾಷಣ ಮಾಡೋದು, ಸಾಂತ್ವನ ಹೇಳೋದು, ಆಸ್ಪತ್ರೆಗಳಿಗೆ ಹೋಗ್ಬಿಟ್ಟು ಅವ್ರದ್ದು ಗಾಯಗಳು ಎಲ್ಲ ಮುಟ್ಟಿ ಈ ಥರ ಆಗಬಾರ್ದಾಗಿತ್ತು ದುರ್ಘಟನೆ ಅಂತ ಎಲ್ಲಿವರೆಗೂ ಇದೇ ಥರ ಸಾಂತ್ವನ ಹೇಳ್ಕೊಂಡು ಹೋಗೋದು? ಬರೀ ಸಾಂತ್ವನ ಹೇಳ್ಕೊಂಡು ಹೋಗೋದಾ? ಇವ್ರಿಗೆ ಪ ಪ ಪುಲ್ವಾಮಾ ಆದರೆ ಸಾವಿರಾರು ಪುಟಗಳು ಶೀಟ್ ಬರೆಯೋದು, ಚಾರ್ಜ್ ಶೀಟ್ ಬರೆಯೋದು, ಅದರಲ್ಲಿ ಇಬ್ಬರು ಮೂರು ಸತ್ತೇ ಹೋಗ್ಬಿಟ್ಟಿರ್ಬೇಕು. ಇನ್ನು ವಿಚಾರಣೆ ಕಾಲ ಸತ್ತೋಗ್ಬಿಟ್ಟು ಹತ್ತೊಂಬತ್ತು ಜನದ ಮೇಲೆ ಆಗಿದೆ ಅದು.
ಹೌದೌದು,
ಅಲ್ಲಿ ಏನಾದ, ಯಾಕಾದ, ಎಷ್ಟು ಜನ ಹಿಡಿದ್ರು, ಏನು ಕತೆ, ಅವ್ರು ಸಿಕ್ಕಿದ್ರ ಇಲ್ವಾ, ಶಿಕ್ಷೆ ಆಯ್ತಾ, ನಮಗೆ ಕ್ಲಾರಿಟಿ ಇಲ್ಲ. ಪೆಹಲ್ಗಾಮು ಇದು ಸಿಂಧೂರ, ಇದು ಆಪರೇಷನ್ ಸಿಂಧೂರ, ಇದು ಮಹಿಳೆಯರ ಸಿಂಧೂರ ಅಳಿಸಿದ್ರು, ಓಕೆ ಅಗ್ರಿ. ಅದ್ರಲ್ಲಿ ಏನು ಮಾಡಿದ್ರೆ ನೀವು ಅಂದರೆ ಹೊಡೆದಾಕ್ಬಿಟ್ರು ನಾಲ್ಕು ಜನನ, ಅವರೆಲ್ಲ ಕಾಡು ಮಧ್ಯದಲ್ಲಿ ಅವ್ರನ್ನ ಸಾಯಿಸ್ಬಿಟ್ವಿ, ಆಪರೇಷನ್ ಆಯಿತು ಅಂಥೇಳಿ ಫಿನಿಶ್.
ಅದಕ್ಕೆ ಯಾವುದೇ ಸಾಕ್ಷಿ ಇಲ್ಲ.
ಮತ್ತು ಅದು ನನಗೆ ಗೊತ್ತಿಲ್ಲ ಸರ್, ನಾನು ಅದ್ರ ಬಗ್ಗೆ ಮಾತಾಡಲ್ಲ, ನೀವು ಪೊಲಿಟಿಕಲ್ ಪಾರ್ಟಿ ಮಾತಾಡ್ಕೊಳ್ಳಿ.
ತಿರ್ಗಾ
ತಿರುಗಿ ಪಾಕಿಸ್ತಾನ ಸಿಂಧೂರ ಮಾಡಿಬಿಟ್ವಿ, ಉಗ್ರಗಾಮಿಗಳ ನೆಲೆಗಳ ಧ್ವಂಸ ಆಗಿಬಿಟ್ಟಿದೆ, ಎಲ್ಲ ಸಾಯಿಸಿದ್ವಿ, ಇನ್ನು ಅವ್ರಿಗೆ ಎಚ್ಚೆತ್ಕೊಳ್ಳೋಕ್ಕೆ ಭಾಳ ದಿನಗಳು ಬೇಕು.
ಮುನ್ನೂರು ಜನ ಸಾಯಿಸಿ ಬಂದ್ಬಿಟ್ಟಿದ್ರು.
ಆಯಿತು, ನಾವು ಬಂದು ಹಾಕಿದ್ರು, ಹೋದರು. ಇಲ್ಲೆಲ್ಲ ಡಾಕ್ಟ್ರುಗಳು ಯಾರು ಗೆಸ್ತೇ ಮಾಡಿರಲಿಲ್ಲ. ಇದು ನೇಷನ್, ಒಂದೊಂದು ನೇಷನನ್ನು ಆಳ್ವಿಕೆ ಮಾಡೋರು ಈ ಥರ ಮಾತಾಡ್ಬಿಟ್ಟಾಗ ಸ್ವಲ್ಪ ಕಸಿವಿಸಿ ಅನ್ಸಲ್ವ ನಮಗೆ, ಅನ್ಸ್ಬಾರ್ದಾ ಅಂತ?
ಅಲ್ಲ, ನನಗೆ ಕಸಿವಿಸಿ ಅನಿಸ್ತಿರೋದು ಯಾಕೆ ಅಂತಂದರೆ, ಒಂದು ನೇಷನ್ನ ಆಳ್ವಿಕೆ ಮಾಡೋರು ಈ ಥರ ಹೇಳ್ತಾರೆ. ಒಂದು, ಇವರು ನೇಷನ್ನ ಆಳ್ವಿಕೆ ಮಾಡೋದಕ್ಕಿಂತ ಮುಂಚೆ ಸ್ಟೇಟ್ನ ಆಳ್ವಿಕೆ ಮಾಡ್ತಾಯಿದ್ರು.
ಹ್ಞೂ
ಗುಜರಾತ್ನ ಮುಖ್ಯಮಂತ್ರಿ ಆಗಿದ್ದರು.
ಹ್ಞೂ ಹ್ಞೂ ಹ್ಞೂ
ಗುಜರಾತ್ನ ಮುಖ್ಯಮಂತ್ರಿ ಆಗಿದ್ದಾಗ ಮುಂಬೈ ಬಾಂಬ್ ಸ್ಫೋಟ ಆದಾಗ ಅವತ್ತು ಗುಜರಾತ್ನಲ್ಲಿ ಸಾರ್ವಜನಿಕ ಸಭೆಯಲ್ಲಿ ನಿಂತು ಒಂದು ಚುನಾವಣಾ ಪೂರ್ವ ಸಭೆಯಲ್ಲಿ ಭಾಷಣ ಮಾಡ್ತಾ ಮನಮೋಹನ್ ಸಿಂಗ್ರನ್ನ ಆರೋಪ ಮಾಡ್ತಾ ಅವತ್ತು ಹೇಳ್ತಾರೆ, ಅರೇ ಮೌನಿ ಸಿಂಗ್ ಜಿ, ಆಪ್ಕಾ ತಾಕತ್ ಕಹಾ ಹೈ, ಆಪ್ ದೇಖಿಯೇ ಕೋಸ್ಟಲ್ ಸೆಕ್ಯೂರಿಟಿ ಫೋರ್ಸ್ ಆಪ್ಕೆ ಹಾತ್ ಮೇ high, ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ ಆಪ್ಕೆ ಹಾತ್ ಮೇ ಹೈ, ಪೂರಾ ಹಮಾರಾ ಸೇನಾ ಆಪ್ಕೆ ಹಾತ್ ಮೇ ಹೈ, ಅರೇ ಫಿರ್ ಭಿ is ದೇಶ್ ಮೇ ಯೇ ಆತಂಕವಾದಿ ಕೈಸಾ ಘುಸ್ ಗಯಾ ಬತಾಯಿಯೇ ಆಪ್ ಅಂತ ಮಾತಾಡ್ತಾ ಇದ್ರು.
ಹ್ಞೂ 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 ಹ್ಞೂ
ಆದ್ರೆ ಇವತ್ತು ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ ಆಪ್ಕೆ ಹಾತ್ ಮೇ high, ಕೋಸ್ಟಲ್ ಸೆಕ್ಯೂರಿಟಿ ಫೋರ್ಸ್ ಆಪ್ಕೆ ಹಾತ್ ಮೇ ಹೈ, ಪೂರಾ ಯೇ ಎನ್ I A ಆಪ್ಕೆ ಹಾತ್ ಮೇ high, ಯೇ ಪೂರಾ ಟೆರರಿಸ್ಟ್ ಲೋಗ್ ಕೈಸಾ ಅಂದರ್ ಆಯಾ, ಕಹಾ ಸೆ ಘುಸ್ ಗಯಾ?
ಹ್ಞೂ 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 ಹ್ಞೂ
ಇದ್ರ ಬಗ್ಗೆ ಉತ್ತರ ಕೊಡೋದು ಬಿಟ್ಟು ಪ್ರಧಾನಮಂತ್ರಿಗಳು ಸೊ
ಇಲ್ಲಿ ನಿಕೇತ್ ನಿಕೇತ್ ಏನಾಗುತ್ತೆ ಈಗ, ನೀವು ಕಾಂಗ್ರೆಸ್ ಕಾಲದಲ್ಲಿ ಒಂದು ಬಾಂಬ್ ಬ್ಲಾಸ್ಟ್ ಆಯಿತು, ಒಂದು ಟೆರರಿಸ್ಟ್ ಆ್ಯಕ್ಟಿವಿಟಿ ಆಯಿತು ಅಂದಾಗ ಕಾಂಗ್ರೆಸ್ ಮೇಲೆ ಬ್ಲೇಮ್, ಅದು ಸರ್ಕಾರದ ಮೇಲೆ ಬ್ಲೇಮು, ನೀವು ಸರಿ ಇಲ್ಲ, ನೀವು ಪಾಕಿಸ್ತಾನದ ಪರವಾಗಿ ಮೃದು ಧೋರಣೆ ಉಳ್ಳವರು, ಮುಸ್ಲಿಮರು ಕಂಡ್ರೆ ನಿಮಗೆ ಅಪೀಸ್ಮೆಂಟ್ ಜಾಸ್ತಿ ಇದೆ ಅಂದಾಗ ಸರ್ಕಾರವೇ ದೋಷಿಯಾಗ.
ಹೌದು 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 ಸರ್, ಹೌದು ಹೌದು
ಬೇರೆ ಸರ್ಕಾರ ಚೇಂಜ್ ಆಯಿತು. ಈಗ ಬಾಂಬ್ ಬ್ಲಾಸ್ಟ್ ಆದರೆ ಹಾಳಾದ ಪಾಕಿಸ್ತಾನದವ್ರು ಸರಿ ಇಲ್ಲ.
ಸರಿ ಇಲ್ಲ,
ಎರಡೂ ಕಡೆಗಳಲ್ಲೂ ಒಂದು ಪಾರ್ಟಿ ಎಸ್ಕೇಪ್ ಆಗ್ತಿದೆಯಾ ಇಲ್ಲಿ? ಎರಡು ಕಡೆ ಪಾರ್ಟಿನ ದೇಶದ ಭಾಗನೇ ಅದು ಕೂಡ.
ಹೌದು
ಆದರೆ ನೀವು ಬಂದಾಗ ನರೇಶನ್ ಏನಿರುತ್ತೆ, ಸಾಬ್ರು ಕಂಡ್ರೆ ನಿಮ್ಗೆ ಇಷ್ಟ, ಮುಸ್ಲಿಮ್ಸ್ ಕಂಡ್ರೆ ನಿಮ್ಗೆ ಇಷ್ಟ, ಆ್ಯಸ್ if terrorist ನೀವು ಹ್ಯಾಂಡ್ ಇನ್ ಹ್ಯಾಂಡ್ ಕಾಮ್ರೇಡ್ಸ್ ಅನ್ನೋ ರೀತಿಯಲ್ಲಿ.
ಹೌದು ಹೌದೌದು.
ಈಗ ಬಂತು ಅಂದರೆ ಪಾಕಿಸ್ತಾನ ಇವ್ರು ಸರಿ ಇಲ್ಲ, ಇದಕ್ಕೆ ಪರಿಹಾರ, ಇದು ವಿಷಯನೇ ಬಿಟ್ಬಿಡ್ತಾರೆ ಇಲ್ಲಿ.
ಮಾತ್ರ ಅಲ್ಲ ಸರ್, ನೆಹರು,
ಈ ಸರ್ಕಾರದಲ್ವೇನ್ರಯ್ಯ ಬೇಹುಗಾರಿಕೆ ಇದೆಯಲ್ರಯ್ಯ, ಹೋಮ್ ಮಿನಿಸ್ಟ್ರಿ ಇದೆಯಲ್ರಯ್ಯ ಅಂದರೆ ಈ ವಿಷಯವೇ ಇಲ್ಲ. ಹೇಗಿದು?
ನಾನು ಮತ್ತೊಂದು ಡಿಬೇಟಲ್ಲಿ ಇದ್ದಾಗ ಸರ್, ಮತ್ತೊಬ್ಬರು ಬಿ ಜೆ ಪಿ ವಕ್ತಾರರ ಪಕ್ಕಕ್ಕೆ ಸಿಕ್ಕಿದ್ರು. ಅವ್ರು ಹೇಳ್ತಾ ಇದ್ರು, ಬಾಂಬ್ ಸ್ಫೋಟಕ್ಕೆ ಕಾರಣ ಯಾರು ಅಂದರೆ ಪಂಡಿತ್ ನೆಹರು ಕಾರಣ ಅಂತ ಹೇಳ್ತಾ ಇದ್ರು.
ಹ್ಞೂ ಹ್ಞೂ ಓಕೆ, ಅಂದರೆ ನೀವೆಲ್ಲ ಚೆನ್ನಾಗಿ ಸಾಕಿದ್ದೀರ ಅವ್ರನ್ನ ಅಂತ, ನಿಮ್ಮ ಪಾರ್ಟಿ ಚೆನ್ನಾಗಿ ಸಾಕಿಟ್ಟಿದ್ದೀರ ಅವ್ರನ್ನ, ಅವರ ರಕ್ತ ಬೀಜಾಕ್ಷರ ಸಂತತಿ ಇನ್ನೂ ಬಂದು ಬಂದು ದಾಳಿ ಮಾಡ್ಬಿಟ್ಟು ಹೋಗ್ತಿದ್ದಾರೆ ಅಂತ ಹೇಳಿ.
ಅಂದರೆ ಹೌದೌದು, ಅಲ್ಲಲ್ಲ, ಅಂದ್ರೆ ಅಂದರೆ
ಇದ್ದರೆ ಇರ್ಬೋದು.
ಓಕೆ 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 ಹಾಂ
ಸೊ ಪಂಡಿತ್ ನೆಹರೂಯಿಂದಾಗಿ ಬಾಂಬ್ ಬ್ಲಾಸ್ಟ್ ಆಯಿತು, ಮಹಾತ್ಮ ಗಾಂಧಿಯಿಂದಾಗಿ ಬಾಂಬ್ ಬ್ಲಾಸ್ಟ್ ಆಯಿತು ಅಂತ ಮಾತನಾಡ್ತಾ ಇದ್ರು.
ಹ್ಞೂ
ಎಷ್ಟು ಹಾಸ್ಯಾಸ್ಪದ ಅಂತಂದರೆ, ಇವರು ಇನ್ನೂ ನೆಹರು ಯುಗ ಬಿಟ್ಟು ಆಚೆಗೆ ಬರಲೇ ಇಲ್ಲ.
ಓಕೆ ಹ್ಞೂ
ಇವತ್ತು ದೇಶದ ಪ್ರಧಾನಮಂತ್ರಿ ನೆಹರು ಅಲ್ಲ, ನರೇಂದ್ರ ಮೋದಿ.
ಹ್ಞೂ ಹ್ಞೂ
ದೇಶದಲ್ಲಿ ನಿರಂತರವಾಗಿ ಮೂರು ಸರ್ತಿ ನಿಮಗೆ ಪ್ರಧಾನಿ ಹುದ್ದೆಯನ್ನು ಈ ದೇಶದ ಜನ ಕೊಟ್ಟಿದ್ದಾರೆ.
ಹ್ಞೂ
ನೀವು ಈ ದೇಶದ ಜನರಿಗೆ ನಾನು ಮೇ ಚೌಕಿದಾರ್ ಹೂ, ಚೌಕಿದಾರ್ ಕೆ ಹಾತ್ ಮೇ ಯೇ ದೇಶ್ ಸೇಫ್ ಹೇ ಅಂತ ಭಾಷಣ ಮಾಡ್ಕೊಂಡು ಅಧಿಕಾರಕ್ಕೆ ಬಂದ್ರಿ.
ಹ್ಞೂ ಹ್ಞೂ ಓಕೆ
ಆದರೆ ಚೌಕಿದಾರ ಎಚ್ಚೆತ್ತಿದ್ದರೆ ಈ ದೇಶದ ಒಳಗಡೆ ಈ ಪ್ರಮಾಣದ ಆರ್ ಡಿ ಎಕ್ಸ್ಗಳು ಹೆಂಗೆ ಸ್ಫೋಟ ಆಗ್ತಾ ಇದ್ವು, ಅಮೋನಿಯಂ ನೈಟ್ರೇಟ್ಗಳು ಹೆಂಗೆ ಲಭ್ಯ ಆಗ್ತಾ ಇದ್ವು.
ಹ್ಞೂ ಹ್ಞೂ ಹ್ಞೂ
ಇವತ್ತು ಈ ಥರ ದೆಹಲಿಯ ಹೃದಯ ಭಾಗದಲ್ಲಿ, ಭಾರತದ ಹೃದಯ ಭಾಗದಲ್ಲಿ ಬಾಂಬ್ ಸ್ಫೋಟ ಆದ ನಂತರ ಕೂಡ ಯಾವುದೇ ಮರ್ಯಾದೆ ಇಲ್ಲದೆ, ನಾಚಿಕೆ ಇಲ್ಲದೆ ಇವತ್ತು ಮತ್ತೆ ಚುನಾವಣೆಗೆ ನಿಂತ್ಕೊಂಡು ಈ ಸಂದರ್ಭದಲ್ಲಿ ಅಲ್ಲಿಯೂ ಕೂಡ ಈ ರೀತಿಯಾದ ಉಪಯೋಗಗಳನ್ನು ಪಡ್ಕೊಳ್ಳುವಂಥ ಮಾತುಗಳನ್ನು ಆಡ್ತಾರೆ.
ಹ್ಞೂ ಹ್ಞೂ
ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂತಂದರೆ, ಭಾಳ ಸರ್ತಿ ಇದನ್ನು ಮಾತಾಡ್ತಾರೆ ಕಾಂಗ್ರೆಸ್ನವ್ರು, ನೋಡಿ ಅವರು ಇದನ್ನು ಚುನಾವಣೆಗೆ ಬಳಸ್ಕೋತಾ ಇದ್ದಾರೆ ಅಂತ ಹೇಳ್ತಿದ್ದಾರೆ, ಹಾಗೆ ಹೀಗೆ ಅಂತೆಲ್ಲ ಟೀಕಾ ಮಾಡ್ತಾರೆ.
ಹ್ಞೂ ಓಕೆ ಹ್ಞೂ ಹ್ಞೂ
ಇದು ಇದಕ್ಕೆ ಒಂದು ಒಂದು ಹಿಸ್ಟ್ರಿ ಇದೆ.
ಓಕೆ
ಯಾಕೆಂದರೆ ಹಿಂದೆ ಕೂಡ ಗುಜರಾತ್ನಲ್ಲಿ ಎರಡು ಸಾವಿರ ಜನ ಸತ್ತಾಗ ಕೇಂದ್ರ ಸರ್ಕಾರ ಮನವಿ ಮಾಡಿತ್ತು ಚುನಾವಣೆಯನ್ನು ಮುಂದೂಡಬೇಕು ಅಂತ.
ಹ್ಞೂ
ಆದರೆ ಆರು ತಿಂಗಳು ಪ್ರೀಪೋನ್ ಮಾಡಿಕೊಂಡ್ರು.
ಓಕೆ
ಅವತ್ತು ಅವರು ಗುಜರಾತಿನ ಮುಖ್ಯಮಂತ್ರಿ ಆಗಿದ್ದ ಕಾರಣ ಏನು ಅಂದರೆ, ಆ ರಕ್ತದ ಬಿಸಿಯೊಳಗಡೆ ಇವರಿಗೆ ಚುನಾವಣೆಯ ಕಾವನ್ನು ಕಾಯಿಸ್ಕೊಳ್ಬೇಕಾಗಿತ್ತು, ಮಾಡಿದ್ರು, ಅದರ ಲಾಭವನ್ನು ಅವರು ಪಡ್ಕೊಂಡ್ರು.
ಹ್ಞೂ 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 ಹ್ಞೂ
ಮತ್ತು ಪುಲ್ವಾಮಾ ಅಟ್ಯಾಕ್ ಆಯಿತು. ಪುಲ್ವಾಮಾ ಅಟ್ಯಾಕ್ ಆದ ಸಂದರ್ಭದಲ್ಲಿ ಏನು ಮಾಡಿದ್ರು? ಅವಾಗಲೂ ಅಷ್ಟೇ ಸೈನಿಕರ ಡ್ರೆಸ್ ಹಾಕೊಂಡು ಪ್ರೈಮ್ ಮಿನಿಸ್ಟರ್ ಬ್ಯಾನರ್ಗಳನ್ನು ಕಟ್ಟಿಸಿ, ಇಡೀ ದೇಶದ ತುಂಬ ಆ ಸೈನಿಕರ ಬ್ಯಾನರ್ಗಳನ್ನು ಕಟ್ಟಿಸಿ, ಸೈನಿಕರ ಎಮೋಷನ್ನ ಮೂಲಕ ದೇಶದಲ್ಲಿ ಚುನಾವಣೆ ಮಾಡಿದ್ರು.
ಯಾಕೆ ನಿಮಗೆ ಬ್ಯಾನರ್ಗಳು ಸಿಗಲ್ವಾ?
ಬುಸ್ಕೆ ಮಾರೆಗೆ.
ನಿಮ್ಗೆ ಯಾರು ಬ್ಯಾನರ್ ಪ್ರಿಂಟ್ ಮಾಡಲ್ಲ ಅಂತಾರ?
ಅಲ್ಲ ಅಲ್ಲ ಹಂಗಲ್ಲ ಹಂಗಲ್ಲ ಸರ್, ನಾವು ಸೈನಿಕರನ್ನು ಬಳಸ್ಕೊಂಡು ಚುನಾವಣೆ ಮಾಡುವಷ್ಟು ಕೀಳುಮಟ್ಟಕ್ಕೆ ಇಳಿಬಾರ್ದು ಅನ್ನುವಂಥ
ಯಾರು ನೀವು ಬ್ಯಾನರ್ ಪ್ರಿಂಟ್ ಮಾಡಲ್ಲ ನಿಮಗೆ? ನಿಮ್ಗೆ ಯಾಕೆ ಇದು ಯೂಸ್ ಆಗಲ್ಲ? ಈ ಬಾಂಬ್ ಬ್ಲಾಸ್ಟ್ ನಿಮ್ಗೆ ಯಾಕೆ ಯೂಸ್ ಆಗಲ್ಲ?
ಅದನ್ನೇ ಸರ್ ಹೇಳ್ತಾ ಇರೋದು.
ಮುಂಬೈ ನಿಮ್ಗೆ ಯಾಕೆ ಬ ಯೂಸ್ ಆಗಲಿಲ್ಲ ನಿಮಗೆ?
ಇಂಥ ಇಂಥ ಕೊಳಕು ರಾಜಕಾರಣವನ್ನು ಮಾಡುವ ಮನಸ್ಥಿತಿ ನಮಗಿಲ್ಲ.
ಅಲ್ಲ, ಇದು ಒಂಥರ ಫ್ರಸ್ಟ್ರೇ ಅಲ್ಲ
ಫೈನ್ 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 ಹ್ಞೂ ಓಕೆ
ನಾನು ಹೇಳ್ತೀನಿ ಸರ್, ನೀವು ಮುಂಬೈ ಅಂದ್ರಿ,
ಫ್ರಸ್ಟ್ರೇಷನ್ ಮತ್ತೆ ದುಃಖ
ಓಕೆ ಹಾಂ ಹ್ಞೂ
ಇಲ್ಲ ಇಲ್ಲ
ಬಾಯಿಗೆ ಬರ್ತಾ ಇದೆ ಹೊರತು
ಓಕೆ ಹಾಂ
ಹಂಗಲ್ಲ,
ದೇಶದ ಬಗ್ಗೆ ಕಾಳಜಿ ಇಲ್ಲ.
ಇಲ್ಲ.
ಓಕೆ
ಒಬ್ಬ ಪ್ರಧಾನಿ ಬಗ್ಗೆ ಇಷ್ಟು ಹೇಟ್ರೇಟ್ ತೋರಿಸ್ತಾ ಇರೋದು ಅಷ್ಟೇ. So that should not be.
Fine fine ನಾನು ಮಾತಾಡ್ತೇನೆ. Venkatesh ವೆಂಕಟೇಶ್
ಅಂದರೆ ಇಡೀ
ಈಗ ಭಾಸ್ಕರ್ ರಾವ್ ಸರ್,
ಬರ್ತೀನಿ, ನಿಕೇತ್ ನಿಕೇತ್ ಬರ್ತೀನಿ.
ಪಕ್ಷ ಒಂದು ಅಲ್ಲ ಅಲ್ಲ ನಿಕೇತ್ ರಾಜ್ ಅವರು ಆ ಅವ್ರ ವಕ್ತ ಅವ್ರ ವರ್ಡ್ಸಲ್ಲಿ ಅವ್ರು ಹೇಳ್ತಾ ಇರೋದು ಕೇವಲ ಅಂದ್ರೆ ಅವ್ರು ನಾಟಕ ಮಾಡಿಬಿಟ್ರು, ಹಿಂಗೆ ಮಾಡಿಬಿಟ್ರು, ಅವರು ದೇಶದ ಬಗ್ಗೆ ಏನೆಲ್ಲ ಅದೆಲ್ಲ ಇರಲಿಲ್ಲ ಅವ್ರಿಗೆ ಏನಾಗಿದೆ ಅಂತ.
ವೆಂಕಟೇಶ್ ನಾಯ್ಕ್ ಸರ್ ಇದ್ದಾರೆ, ವೆಂಕಟೇಶ್ ನಾಯ್ಕ್ ಸರ್ ಇದ್ದಾರೆ. ಹಾಂ ಹಾಂ ಫೈನ್ ಫೈನ್ ಹ್ಞೂ
ಇಲ್ಲ ಇಲ್ಲ
ಅವರು ಆ ಮಾತು ಮೈನ್ ಮಾತನಾಡ್ತಾ ಇರೋದು ಪ್ರಧಾನಮಂತ್ರಿ ಹಂಗೆ ಮಾಡಿಬಿಟ್ರು ಹಿಂಗೆ ಮಾಡಿಬಿಟ್ರು ಅಂತ.
ಹ್ಞೂ ಹ್ಞೂ
ಏನಾದರೂ ಇವ್ರ ಸರ್ಕಾರ ಇದ್ದಿದ್ರೆ ಇಷ್ಟೊತ್ತಿಗೆ ತುಂಡು ತುಂಡು ಮಾಡಿ ದೇಶನೇ ಮಾರಾಕ್ಬಿಟ್ಟಿರೋರು. ಅಟ್ಲೀಸ್ಟ್ ಏನು this is
ಬೆಟರ್ ಅಂತ, they are better
ಅವು better better ಅಂತ
this is this
better. ನೀವೆಲ್ಲ
ಅಲ್ಲ sir.
is a situation in which at least Delhi ಒಳಗೆ eleven and half year twelve ಇಯರ್ಸಿಂದ bomb blast ಆಗಿ ಆಗಿರಲಿಲ್ಲ.
ಇಷ್ಟೊತ್ತಿಗೆ ಏನೂ ಸಿಗ್ತಿಲ್ಲ ದೇಶದಲ್ಲಿ. ಓಕೆ ಹ್ಞೂ ಹ್ಞೂ
ಆಯಿತು, ಹೌದು. it is being it has ಇವ್ರ ಟೈಮಲ್ಲಿ ತಿಂಗಳು ತಿಂಗಳಿಗೆ ಆಗ್ತಾ ಇತ್ತು.
ಓಕೆ.
ಇಡೀ ರೈಲಲ್ಲೇ ಪುಡ್ದು ತುಂಡು ತುಂಡು ಪುಡಿ ಪುಡಿ ಅಲ್ಲಿ ಹೋಗ್ಬಿಟ್ಟು ಹಮ್ ಕಡಿ ನಿಂದ ಕರ್ತೆ ಕಡಿ ನಿಂದ ಕರ್ತೆ ಅಂತ ಒಮ್ಮೆ ಆದರೂ ಒಳಗಡೆ ಹೋಗ್ಬಿಟ್ಟು.
ಇದು ಹೇಗಿದೆ ನಿಕೇತ್? ನಿಕೇತ್ ಇದೇ ಗೊತ್ತಾ ಇದು? ಮೊದಲು ಒಂದು ಯಾವುದೋ ಸ್ಕೂಲಲ್ಲಿ ಸುಮ್ಮನೆಗೆ ಇನ್ಸ್ಪೆಕ್ಷನ್ ಬಂದಾಗ ಅವ್ರು ಹೇಳ್ತಿದ್ರಂತೆ, ಹತ್ತತ್ಲಿ ಎಷ್ಟು ಅಂತ ಹೇಳಿದ್ರಂತೆ. ಹತ್ತತ್ಲಿ ಸಾವಿರ ಅಂದಂತ.
ಟೀಚರ್ ಏನ್ರಿ ಹುಡುಗ ಹತ್ತತ್ತು ಸಾವಿರ ಅಂತ ಹೇಳ್ತಾನೆ. ಇಲ್ಲ ಸರ್ ಮೊದಲು ಹತ್ತು ಸಾವಿರ ಅಂತಿದ್ದ, ಈಗ ಬರೀ ಸಾವಿರ ಅಂತಿದ್ದಾನೆ, ಬೆಟರ್ ಅಂತೀರ.
ಸಾವಿರ ಅಂತ ಬೆಟರ್
ಆ ರೀತಿ ಆಗ್ಬಿಡ್ತಾ ಇದು ಅಂತ ಹೇಳಿ, ಆ ರೀತಿ ಆಯ್ತಾ ಅಂತ ಹೇಳಿ ಇದು.
ಹಂಗೆ ಆಗ್ತಾ ಇರೋದು ಇದು.
ಓಕೆ, ಹಾಂ,
ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಪ್ರೈಮ್ ಮಿನಿಸ್ಟರ್ ಟೀಕೆ ಮಾಡ್ತಿದ್ರಿ, ಇದು ರಾಜಕಾರಣ ಮಾಡ್ತಿದ್ರಿ. ಹಾಗಾದ್ರೆ ಮನಮೋಹನ್ ಸಿಂಗ್ ಪ್ರಧಾನಮಂತ್ರಿ ಆಗಿದ್ದಾಗ ನರೇಂದ್ರ ಮೋದಿ ಅವ್ರು ಮಾಡಿದ್ದೇನು ಸರ್?
ಹ್ಞೂ, ಮೌನಿ ಬಾಬಾ ಅಂದರು, ಮೌನ ಮೋಹನ ಸಿಂಗ್ ಅಂದರು.
ಇಡೀ ಬಿ ಜೆ ಪಿ ಅವ್ರು ಮಾಡಿದ್ದೇನು ಸರ್?
ಹಾಂ,
ಹಾ, ಮೋಹನ್ ಮೋಹನ್ ಸಿಂಗ್ ಅಂದ್ರು ಅವತ್ತು ಮುಂಬೈಯಲ್ಲಿ ಬಾಂಬ್ ಸ್ಫೋಟ ಆದಾಗ ಸ್ಮೃತಿ ಇರಾನಿ, ನಾನು ಸೀರೆ ಕಳಿಸ್ತೀನಿ,
ನೀ
ಹ್ಞೂ ಹ್ಞೂ ಆಗ ಆವತ್ತಿನ ಅವತ್ತಿನ ಮಂತ್ರಿಗಳು ಹಾಗೆ
ಬಳೆ ಕಳಿಸ್ತೀನಿ ಪ್ರಧಾನಮಂತ್ರಿಗೆ, ಸೀರೆ ಉಟ್ಕೊಳ್ಳಿ ಅಂತ ಎಲ್ಲ ಭಾಷಣ ಮಾಡ್ತಾ ಇದ್ರು.
ನೀವು ಈ
ಇದ್ರು ಬಿಡ್ರಿ, ದಿನಕ್ಕೆ
ಅಲ್ಲಲ್ಲ
ಅಲ್ಲ ನೀವು
ಮೂರು ಕಾಸ್ಟ್ಯೂಮ್ ಚೇಂಜ್ ಮಾಡಿದ್ರು ಅವರು, ಅದು ಬೇರೆ ವಿಚಾರ.
ಅಲ್ಲಲ್ಲ ಸರ್, ಆದ್ರೆ ಸರ್ ಆದ್ರೆ ಅದನ್ನ ನಾನು ಒಪ್ಕೋತೀನಿ ಸರ್, ಸರ್ ಸರ್ ಅದನ್ನ ನಾನು ಒಪ್ಕೋತೀನಿ.
ದಿನಕ್ಕೆ ಮೂರು ಕಾಸ್ಟ್ಯೂಮ್, ಬೆಳಗ್ಗೆ ಒಂದು, ಮಧ್ಯಾಹ್ನ ಒಂದು, ರಾತ್ರಿ ಒಂದು. ಆ ಮನುಷ್ಯನಿಗೆ ಕಾಸ್ಟ್ಯೂಮ್ ಬಗ್ಗೆ ಚಿಂತೆ ಇತ್ತು ಬಿಡಿ.
ಅಲ್ಲಲ್ಲ ಇವತ್ತು ಹಂಗಲ್ಲ ಸರ್, ಆದ್ರೆ ಇವತ್ತು ಪ್ರೈಮ್
ಬರ್ತೀನಿ ನಾನು ವಿಚಾರಕ್ಕೆ ಬರ್ತೀನಿ, ಬಂದು ಬಂದೆ ಬಂದೆ
ಟೆರರ್
ಮಿನಿಸ್ಟ್ರು
ನಿಕೇತ್ ಬರ್ತೀನಿ,
ಬಗ್ಗೆ ಹ್ಯಾಂಡ್
ಪ್ರೈಮ್
ನಿಮಗೆ ಬರ್ತೀನಿ.
ಟೆರರ್ ಅಂತೂ ಕಾಂಗ್ರೆಸ್ಗೆ ಹ್ಯಾಂಡಲ್ ಮಾಡೋಕ್ಕಾಗಲ್ಲ.
ಮಿನಿಸ್ಟರ್ ಬೆಳಗ್ಗೆ ಬಾಂಬ್ ಸ್ಫೋಟ ಆಗುತ್ತೆ, ಸಂಜೆ ಕೇಕ್ ಕತ್ತರಿಸಕ್ಕೆ ಹೋಗ್ತಾರಲ್ಲ sir.
Fine fine. Venkatesh Nayak sir.
Terror ಅಂತೂ.